ನಿಮ್ಮಂತಪ್ಪರೇ, ಬಸವಾದಿ ಪ್ರಮಥನವರ ಸ್ಮರಣಾರ್ಥವಾಗಿ ಇಲ್ಲೆಲ್ಲ ಸಮಾವೇಶಗೊಂಡಿದ್ದೇವೆ. ಅವರು ನಮ್ಮ ನಗಲಿ ಒಂದು ವರ್ಷ ಆಗಿದೆ. ಸ್ಮರಣೆಯ ಪವಿತ್ರ ಕಾರ್ಯವನ್ನು ನಿಮ್ಮೆಲ್ಲರ ಅಭಿಮಾನದಿಂದಾಗಿ ಇದನ್ನು ಆಯೋಜಿಸಿದ್ದಾರೆ. ನಾಗನಗೌಡರ ಬಗ್ಗೆ ನಾನು ಹೇಳುವಂಥ ಅಗತ್ಯ ಇಲ್ಲ. ಅವರು ಗುರುಮಲ್ ಕಟ್ಟದ ಗುರು ಗುರುಮಕಲ್ ಕಟ್ಟದ ಕ್ಷೇತ್ರವನ್ನು ಒಂದು ಅಭಿವೃದ್ಧಿ ಕ್ಷೇತ್ರವನ್ನಾಗಿ ಮಾಡುವಂಥ ಕೆಲಸವನ್ನು ಶ್ರೀ ನಾಗನಗೌಡರವರು ಕೇವಲ ಐದು ವರ್ಷದಲ್ಲಿ ಮಾಡಿದ್ದಾರೆ ಅಂತೇಳಿ ಹೆಮ್ಮೆ ಪಡಬೇಕಾಗಿರುವಂತಹದ್ದು ನೀವೆಲ್ಲರೂ ಕೂಡ. ಎಷ್ಟೋ ವರ್ಷಗಳಿಂದ ಈ ಒಂದು ಕ್ಷೇತ್ರ ಅಭಿವೃದ್ಧಿ ಸಾಧನೆ ಆಗದೇ ಇದ್ದಂಥ ಸಂದರ್ಭದಲ್ಲಿ ಅವರು ಶಾಸಕರಾದ ಮೇಲೆ ಈ ಕ್ಷೇತ್ರವನ್ನು ಸಮಗ್ರ ಅಭಿವೃದ್ಧಿಪಡಿಸುವಂಥ ನಿಟ್ಟಿನಲ್ಲಿ ಬಹುದೊಡ್ಡ ಕೊಡುಗೆಯನ್ನು ಕೊಡುವಂಥ ಕೆಲಸವನ್ನು ಅವರು ಮಾಡಿದ್ದಾರೆ. ಇಲ್ಲಿ ಶರಣಗೌಡರು ಹೇಳಿದಾಗೆ ಶಿಕ್ಷಣ, ಆರೋಗ್ಯ ಮತ್ತು ಕೃಷಿ ಈ ಮೂರು ಕ್ಷೇತ್ರಗಳಿಗೆ ಬಹಳಷ್ಟು ಒತ್ತು ಕೊಟ್ಟು ಅವುಗಳ ಅಭಿವೃದ್ಧಿಯನ್ನು ಪಡಿಸುವ ನಿಟ್ಟಿನಲ್ಲಿ ಬಹಳ ಶ್ರಮವನ್ನು ವಹಿಸಿರುವಂತಹ ಅವರು. ಅದರಲ್ಲಿ ವಿಶೇಷವಾಗಿ ರೈತರ ಪಾಲಿಗೆ ವರವಾಗಿ ಬಂದಂತಹ ಅವರು ಶ್ರೀ ನಾಗನಗೌಡರು ಅಂತ ಹೇಳಬೇಕಾಗಿರುವಂತಹ ಇತ್ತು. ಅಂತಹ ಸಂದರ್ಭದಲ್ಲಿ ಈ ಭಾಗದ ಅನೇಕ ಕೆರೆಗಳನ್ನು ತುಂಬಿಸುವುದರ ಮುಖಾಂತರವಾಗಿ ರೈತರ ಬದುಕನ್ನು ಹಸನು ಮಾಡುವಂಥ ಕೆಲಸವನ್ನಾಗಿ ಮಾಡಿ ಅದರ ಜೊತೆಗೆ ಅವರಿಗೆ ಬೇಕಾದಂತಹ ನಿರಂತರ ವಿದ್ಯುತ್ತಿಗೆ ಕೊರತೆ ಇದ್ದದ್ದನ್ನು ನಿವಾರಿಸಿ ಅದನ್ನು ಹೋಗಲಾಡಿಸುವಂಥ ಕೆಲಸವನ್ನು ನಾಗನಗೌಡರು ಮಾಡಿದರು. ನಮ್ಮ ರೈತರು ಏನೂ ಕೇಳೋದಿಲ್ಲ ಸರ್ಕಾರದಿಂದ. ನೀರು ಮತ್ತು ಕರೆಂಟ್ ಕೊಟ್ಬಿಟ್ರೆ ಅವರು ಸರ್ಕಾರಕ್ಕೆ ಬೇಕಾದರೆ ದುಡ್ಡು ಕೊಡುವಂಥ ಕೆಲಸವನ್ನು ನಮ್ಮ ರೈತ ಜನಾಂಗರು ಮಾಡ್ತಾರೆ. ಅದನ್ನು ಮನಗಂಡಂತಹ ಶಾಸಕರು ಬಹುದೊಡ್ಡ ಒಳ್ಳೆಯ ಸೇವೆಯನ್ನು ಶಾಶ್ವತವಾಗಿ ಉಳಿಯುವಂಥ ಕೆಲಸವನ್ನು ಈ ನಾಡಿನಲ್ಲಿ ಮಾಡಿದ್ದಾರೆ. ಒಂದು ರೀತಿಯಲ್ಲಿ ಹೇಳಿದರೆ ಭಗೀರಥ ಪ್ರಯತ್ನವನ್ನೇ ಮಾಡಿದ್ದಾರೆ ಇಲ್ಲಿ ಅಂತ ಹೇಳಬೇಕಾಗಿರುವಂತಹ. ನಾವು ಮಂಡ್ಯದ ಕಡೆ ಹೋಗ್ತಾ ಇದ್ದಾಗ ಯಾರಾದರೂ ಕೇಳಿದ್ರೆ ಹೇಳ್ತಾರೆ, ವಿಶ್ವೇಶ್ವರಯ್ಯ ಏನು ಮಾಡಿದಾರಪ್ಪ ಅಂದರೆ ಮಂಡ್ಯನೆಲ್ಲ ಹಸಿರು ಮಾಡಿದ್ದಾರೆ ಅಂತ ಹೇಳಿ. ಹಾಗೇನಾದ್ರೂ ಗುರುಮಠಕಲ್ಲ ಈ ಕ್ಷೇತ್ರಗಳಿಗೆ ಬಂದಾಗ ಈ ಬರಡು ಭೂಮಿಯನ್ನ ಒಂದು ಹಸಿರು ಭೂಮಿಯನ್ನಾಗಿ ಮಾಡುವಂಥ ಕೆಲಸ ಯಾರು ಮಾಡಿದಾರಪ್ಪ ಅಂತಂದ್ರೆ ಲಿಂಗೈಕ್ಯ ನಾಗನಗೌಡರು ಮಾಡಿದ್ದಾರೆ ಅಂತೇಳಿ ನೀವೆಲ್ಲ ಪ್ರೀತಿಯಿಂದ ಅಭಿಮಾನದಿಂದ ಯಾವತ್ತೂ ಕೂಡ ಹೇಳ್ಕೊಳ್ಬೇಕಾಗಿರುವಂತಹದ್ದು. ಅವರ ಬದುಕು ಅಂದರೆ ಹೋರಾಟ. ಹೋರಾಟ ಅಷ್ಟಿಷ್ಟಲ್ಲ. ಇನ್ನು ಯಾವ ರಾಜಕಾರಣಿಗಳು ಇಷ್ಟು ಹೋರಾಟ ಮಾಡಿದಾರೋ ಗೊತ್ತಿಲ್ಲ, ಆದರೆ ಇವರಂಥ ಕಷ್ಟವನ್ನು ಅನುಭವಿಸಿದಂಥ ರಾಜಕಾರಣಿ ನಾನಂತ ಕೇಳಿಲ್ಲ ಅಂತ ಹೇಳಬೇಕಾಗಿರುವಂತಹದ್ದು.
ಅವರ ಬಗ್ಗೆ ನೀವೆಲ್ಲ ನೋಡಿದ ಹಾಗೆ ಬಹುಶಃ ಅವರು ವಿ ಎಸ್ ಎಸ್ನಿಂದ ವಿಧಾನಸೌಧದವರೆಗೆ ಪಾದ ಬಳಸಿದ್ದಾರೆ. ಈ ಸಾಧನೆ ನೋಡಿದ್ರೆ ನನಗನ್ನಿಸ್ತದೆ, ಅಮೆರಿಕ ದೇಶದಲ್ಲಿ ಒಬ್ಬ ಅಧ್ಯಕ್ಷನ ಬಗ್ಗೆ ಹೇಳ್ತಿದ್ದಾರೆ, ವುಡ್ ಟು ವೈಟ್ ಹೌಸ್ ಅಂತ ಹೇಳ್ತಾರಲ್ಲ, ಹಂಗೆ ವಿ ಎಸ್ ಎಸ್ ಟು ವಿಧಾನಸೌಧ ಯಾರಪ್ಪ ಅಂತಂದ್ರೆ ನಮ್ಮ ಗುರುಮಠಕಲ್ ಕ್ಷೇತ್ರದ ಕುಂದಕೂರಿನ ನಾಗನಗೌಡರದು ಅಂತ ಹೇಳಬೇಕಾಗಿರುವಂತಹದ್ದು. ಅಂತಹ ಒಂದು ಬದುಕಿನೊಳಗೆ ಅವರು ಬಹಳ ಕಷ್ಟವನ್ನು ಅನುಭವಿಸಿದ್ದಾರೆ, ನೋವು ಹೋರಾಟವನ್ನು ಮಾಡಿದ್ದಾರೆ. ಇಲ್ಲಿ ನೀವು ನೋಡಿದಾಗೆ ಸಾಕ್ಷ್ಯಚಿತ್ರವನ್ನೆಲ್ಲ ನೋಡಿದ್ರಿ ನೀವು. ಅವರ ಬದುಕಿನೊಳಗೆ ಎಂತೆಲ್ಲ ಕಷ್ಟಗಳು ಬಂದವು ಅವರಿಗೆ. ಆದರೆ ಕಷ್ಟಗಳನ್ನು ಕಷ್ಟ ಅಂತ ಅನ್ನಿಸ್ತಿಲ್ಲ, ಇವನ್ನೆಲ್ಲ ಎದುರಿಸಬೇಕು ಅಂತೇಳಿ ಧೈರ್ಯವನ್ನು ತೆಗೆದುಕೊಂಡು ಅವನ್ನೆಲ್ಲ ಎದುರಿಸಿ ಮುಂದೆ ಬಂದಂತಹ ಒಬ್ಬ ದೊಡ್ಡ ಧೈರ್ಯವಂತ ಅಂದರೆ ಅದು ನಾಗನಗೌಡರು ಹೇಳಬೇಕಾಗಿರುವಂತಹದ್ದು. ಬೇರೆ ಯಾರಿಗಾದ್ರೂ ಒಂದು ಇಪ್ಪತ್ತು ಕೇಸ್ ಹಾಕ್ಬಿಟ್ಟಿದ್ರೆ ಅವ್ರೇನಾಗ್ತಿದ್ರಪ್ಪ ಅಂದರೆ ಅವರ ಜೀವನವೇ ಮುಗಿದೋಯ್ತು ಅಂತ ಭಾವಿಸ್ಬೇಕಾಗ್ತಿತ್ತು. ಆದರೆ ಅವರೆಲ್ಲರ ತಪ್ಪುಗಳಿಗೆ ಎಷ್ಟೇ ಕಷ್ಟ ಬಂದರೂ ಕೂಡ ಅವನ್ನೆಲ್ಲ ಸಹಿಸಿಕೊಂಡು ಅವರನ್ನೆಲ್ಲ ಹೋರಾಡಿಸಿಕೊಂಡು ಮೇಲೆ ಬರುವಂತಹ ಸಾಧನೆಯನ್ನ ಶ್ರೀ ನಾಗನಗೌಡರು ಮಾಡಿರುವ ಎಲ್ಲ ಪೂಜ್ಯರು ಕೂಡ ಹೇಳಿರುವ ಅವರ ಒಂದು ದೊಡ್ಡ ಕೊಡುಗೆಯನ್ನ ಈ ಭಾಗ ಯಾವತ್ತೂ ಮರೆಯೋದಕ್ಕೆ ಸಾಧ್ಯ ಆಗೋದಿಲ್ಲ. ಅವರು ಕೇವಲ ಎಪ್ಪತ್ತೊಂಬತ್ತು ವರ್ಷಗಳ ಕಾಲ ಜೀವಿತಾವಧಿ. ಮನುಷ್ಯನಿಗೆ ನೂರು ವರ್ಷ ಬದುಕಬೇಕು ಅಂತ ಎಲ್ಲ ಹೇಳ್ತಾರೆ. ಆಯುರ್ವರ್ಷ ಶತಂ ನೃಣಾಂ ಪರಿಮಿತಂ ರಾತ್ರೌ ತದರ್ಥಂ ಗತಂ ಅಂತ ಹೇಳಿ. ಅಂದರೆ ಮನುಷ್ಯನಿಗೆ ಆಯುಷ್ಯ ಎಷ್ಟಿದೆಯೋ ಗೊತ್ತಿಲ್ಲ, ಆ ಆಯುಷ್ಯದ ಅರ್ಧ ಮಾತ್ರ ನಿದ್ರೆಯಲ್ಲೇ ಹೋಗ್ಬಿಡ್ತದಂತೆ. ಇನ್ನು ಕಾಲಭಾಗ ಈ ಬಾಲ್ಯದಲ್ಲಿ ಹೋಗುತ್ತೆ, ಇನ್ನೊಂದು ಸ್ವಲ್ಪ ಯೌವನದಲ್ಲಿ, ಇನ್ನೊಂದು ಸ್ವಲ್ಪ ದುಡಿಮೆಯಲ್ಲಿ ಹೋಗುತ್ತಂತೆ. ಅವನದಾಗಿ ಉಳಿದಂತಹ ಒಂದು ಆಯುಷ್ಯ ಅಂದರೆ ಕೇವಲ ಇಪ್ಪತ್ತು ವರ್ಷ ಒಂದಲ್ಲಿ ಅಂತ ಹೇಳ್ತಾರೆ. ಆದರೆ ನಾವು ಶ್ರೀ ಲಿಂಗೈಕ್ಯ ನಾಗೇಗೌಡರ ಜೀವನದಲ್ಲಿ ನೋಡಿದ್ರೆ ಎಪ್ಪತ್ತೊಂಬತ್ತು ವರ್ಷದಲ್ಲಿ ಇಪ್ಪತ್ತೊಂಬತ್ತು ವರ್ಷ ಬಿಟ್ಟರೆ ಈ ಸೇವೆಯನ್ನ ಅವರು ನಿರಂತರವಾಗಿ ಮಾಡಿಕೊಂಡು ಬರುವಂಥ ಕೆಲಸವನ್ನು ಮಾಡಿದ್ದಾರೆ. ಅದಕ್ಕಾಗಿ ಬಸವಣ್ಣವರು ಹೇಳಿರುವಂತಹ ಐದು ದಿನ ಬದುಕಿದರೇನು, ಲೇಸೆನಿಸಿಕೊಂಡು ನಾಲ್ಕು ದಿನ ಬದುಕಿದರೇನು, ಲೇಸೆನಿಸಿಕೊಂಡು ಒಂದು ದಿನ ಬದುಕಿದರೆ ಸಾಲದೆ ನಮ್ಮ ಕೂಡಲ ಸಂಗಮ ದೇವನಲ್ಲಿ ಎನ್ನುವ ಮಾತಿದೆ. ಹಾಗೆ ಜನಪದದಲ್ಲಿ ಹೇಳ್ತಾರೆ, ಮಂದಿ ಮಕ್ಕಳೊಳಗೆ ಚೆಂದಾಗೊಂದಿರಬೇಕು, ನಂದಿಯ ಶಿವನ ಬಾಯಿಂದ ಹೋಗುವಾಗ ಮಂದಿ ಬಾಯೊಳಗೆ ಇರಬೇಕು ಅಂತ ಹೇಳ್ತಾರೆ. ಹೇಗೆ ಬದುಕಬೇಕಪ್ಪ ಅಂದ್ರೆ ಮಂದಿಯೊಳಗೆಲ್ಲ ಚೆನ್ನಾಗಿ ಬದುಕಬೇಕಂತೆ. ಹೋದ ಮೇಲೆ ಮಂದಿಯ ಬಾಯಲ್ಲಿ ಯಾವತ್ತೂ ಕೂಡ ಅವರ ಹೆಸರಿರಬೇಕು. ಇಂಥ ನಾಯಕ ಕೆಲಸ ಮಾಡದ, ಇಷ್ಟೆಲ್ಲ ಕೊಡುಗೆಗಳನ್ನ ಕೊಟ್ಟ, ಇಂಥ ಸಾಧನೆ ಮಾಡದ ಅನ್ನುವಂತಹ ಮಾತು ಬರ್ತದಿಲ್ಲ, ಅದು ನಿಜವಾದಂತಹ ಸಾರ್ಥಕವಾದಂತಹ ಒಂದು ನಾಯಕನ ಬದುಕು ಅಂತೇಳಿ ಭಾವಿಸಬೇಕಾಗಿರುವಂತಹ. ಇವತ್ತು ನೀವೆಲ್ಲ ಕೇಳಿದಾಗೆ ಪ್ರಜಾ ಪ್ರಜಾಪ್ರಭುತ್ವದಲ್ಲಿ ನಾವೆಲ್ಲ ಪ್ರಜೆಗಳು ಉತ್ತಮ ಜೀವನವನ್ನು ಸಾಗಿಸಬೇಕಾದ್ರೆ ಒಬ್ಬ ಉತ್ತಮ ನಾಯಕ ಬೇಕಾಗಿರುವಂತಹದ್ದು. ಈ ಪ್ರಜಾಪ್ರಭುತ್ವದ ವ್ಯಾಖ್ಯಾನವನ್ನು ನೀವೆಲ್ಲ ನೋಡಿರುವ ಹಾಗೆ ಪ್ರಜೆಗಳು ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಬದುಕುವಂತಹದ್ದು.
ಅದನ್ನ ಮ್ಯಾಜಿನಿ ಎನ್ನುವಂತಹ ಒಬ್ಬ ಮಾತು ಹೇಳ್ತಾನೆ, democracy is the progress of all to all under the leaderships of the wisest and the best ಅಂತ ಹೇಳ್ತಾನೆ. ಪ್ರಜಾಪ್ರಭುತ್ವ ಅಂದರೆ ಎಲ್ಲರ ಪಾಲ್ಗೊಳ್ಳುವಿಕೆ, ಎಲ್ಲರ ಪ್ರಗತಿ. ಆದರೆ ಒಬ್ಬ ಮುಖಂಡತ್ವ ಇರಬೇಕು. ಆ ಮುಖಂಡತ್ವ ಎಂತದ್ದಪ್ಪ ಅಂದರೆ ಪ್ರತಿಭಾ ಸಂಪನ್ನವಾಗಿರಬೇಕು, ಗುಣಸಂಪನ್ನವಾಗಿರಬೇಕು. ಗುಣಸಂಪನ್ನವಾದಂಥ ನಾಯಕತ್ವ ಇದ್ದರೆ ಅದು ಯಶಸ್ವಿಯಾದಂಥ ಪ್ರಜಾಪ್ರಭುತ್ವ ಅಂತೇಳಿ ಭಾವಿಸ್ಕೊಳ್ತಾರೆ. ಅದಕ್ಕೆ ಒಂದು ಉದಾಹರಣೆಯಾಗಿ ಬದುಕಿದಂತಹ ಅವರು ಅಂತಂದರೆ ಲಿಂಗೈಕ್ಯ ನಾಗನಗೌಡ ಕುಂದಕೂರವರು ಅಂತ ಹೇಳಬೇಕಾಗಿರುವಂತಹದ್ದು. ಪ್ರಜಾಪ್ರಭುತ್ವ ವ್ಯವಸ್ಥೆಯೊಳಗೆ ರಾಜಕಾರಣದಲ್ಲಿದ್ದರೂ ಕೂಡ ಧರ್ಮ, ತತ್ವ, ನೀತಿ ಮರೆತಂತಹವರಲ್ಲ. ಇವತ್ತು ರಾಜಕಾರಣದಲ್ಲಿ ಹೇಗೆ ಬದುಕ್ತಾ ಇದ್ದಾರಪ್ಪ ಅಂದರೆ, ಆಸೆಗೆ ಸತ್ತದ್ದು ಕೋಟಿ, ಆಮಿಷಕ್ಕೆ ಸತ್ತದ್ದು ಕೋಟಿ ಅಂತ ಹೇಳ್ತಾರೆ. ನಿಮಗೇನಾದರೂ ಮಂತ್ರಿ ಪದವಿ ಕೊಡ್ತೀವಿ ಅಂದರೆ ಕ್ಷಣಾರ್ಧದಲ್ಲಿ ಪಕ್ಷ ಬಿಟ್ಟು ಹೊರಟೋಗ್ತಾರೆ. ಇನ್ನೇನಾದರೂ ಆಸೆ ತೋರಿಸಿದ್ರೆ ಬಿಟ್ಟು ಹೊರಡ್ತಾರೆ. ಆದರೆ ತಮ್ಮ ಪಕ್ಷ ನಿಷ್ಠೆಯನ್ನ ತಮ್ಮ ಜೀವಿತಾವರೆಗೂ ಉಸಿರಿರುವವರು ಕಾಪಾಡಿಕೊಂಡು ಬಂದಂಥ ಒಬ್ಬ ವ್ಯಕ್ತಿ ಅಂತಂದರೆ ಅದು ಲಿಂಗೈಕ್ಯ ನಾಗನಗೌಡರು ಅಂತ ನಾವು ಹೆಮ್ಮೆಯಿಂದ ಅಭಿಮಾನದಿಂದ ಹೇಳಬೇಕಾಗಿರುವಂತಹ. ರಾಮಕೃಷ್ಣ ಪರಮಹಂಸರ ಕಾ ರಾಮಕೃಷ್ಣ ಹೆಗಡೆಯವರ ಕಾಲದಲ್ಲಿ ಒಂದು ಮಾತು ಹೇಳ್ತಾ ಇದ್ರು, ಮೌಲ್ಯಾಧಾರಿತ ರಾಜಕಾರಣ, ಮೌಲ್ಯಾಧಾರಿತ ರಾಜಕಾರಣ ಅಂತೇಳಿ. ಇವತ್ತು ಆ ಮೌಲ್ಯಾಧಾರಿತ ರಾಜಕಾರಣ ದೂರ ಆಗ್ಬಿಟ್ಟಿರುವಂತಹದ್ದು, ಮೌಲ್ಯವೇ ಅಪಮೌಲ್ಯ ಆಗಿರುವಂತಹ ಒಂದು ಸ್ಥಿತಿಯಲ್ಲಿ ನಾವು ನೋಡ್ತಾ ಇರ್ತೇವೆ. ಆದರೆ ಅದಕ್ಕೆ ಅಪವಾದವಾಗಿ ಏನಾದರೂ ಒಬ್ಬ ಮೌಲ್ಯಾಧಾರಿತ ರಾಜಕಾರಣಿಯಾಗಿ ಇಲ್ಲಿ ಬದುಕಿದರು ಅಂತಂದರೆ ಅವರು ಲಿಂಗೈಕ್ಯ ಶರಣ ನಾಡಗೌಡರಾಗಿರುವಂತಹ ಅವರು ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಅವರ ಬದುಕು ಇವತ್ತು ಯಾವತ್ತು ಆದರ್ಶ ಆಗಿರುವಂತಹದ್ದು. ಅವರ ಅಣ್ಣನ ಒಂದು ಸದಾಶಿವ ರೆಡ್ಡಿಯ ಮಾರ್ಗದರ್ಶನ, ಪೂಜ್ಯರು ಹೇಳಿದಾಗ ನೋಡಿ, ಅವರಣ್ಣ ಯಾರ ತನಗಾಗಿ ಇಟ್ಕೊಂಡಂಥ ಹಣವನ್ನು ಯಾರೇ ಬಂದ ತಕ್ಷಣ ಕೊಡುವಂತಹ ಒಂದು ಹೃದಯವಂತಿಕೆ ಇತ್ತಲ್ಲ, ಅಂಥವ್ರು ಎಷ್ಟು ಜನ ನೋಡೋದಕ್ಕೆ ಸಾಧ್ಯ ಆಗುವಂತಹದ್ದು. ಅದು ನಿಜವಾದಂತಹ ಒಬ್ಬ ಶ್ರೇಷ್ಠ ಮಾನವನ ಮನುಷ್ಯನ ಗುಣ ಅಂತೇಳಿ ಭಾವಿಸಬೇಕಾಗಿರುವಂತಹದ್ದು. ಅಂತಹ ಮನೆತನ ಅವರದು. ಇವತ್ತು ನಾವು ನಾಗನಗೌಡರನ್ನ ಸ್ಮರಿಸ್ಕೊಳ್ತಾ ಇದ್ದೇವೆ ಅಂದರೆ ಅವರ ತಂದೆ ತಾಯಿಗಳನ್ನು ನಾವು ಸ್ಮರಿಸ್ಕೊಳ್ಬೇಕಾಗಿರುವಂತಹದ್ದು. ಮಲ್ಲಿಕಾರ್ಜುನಪ್ಪ ಗೌಡರು ಮತ್ತು ಅವರ ತಾಯಿ ಗಂಗಮ್ಮನವರು, ಬಹುಶಃ ತಾಯಿ ತಂದೆಗಳು ಆ ಇಬ್ಬರು ಇವತ್ತಿಂತಹ ಮಕ್ಕಳನ್ನ ಈ ಸಮಾಜಕ್ಕೆ ಕೊಟ್ಟಲ್ಲ, ಅದು ನಾವು ಯಾವತ್ತೂ ಕೂಡ ಮೆಚ್ಕೊಳ್ಬೇಕಾಗಿರುವಂತಹದ್ದು. ಕುಲಂ ಪವಿತ್ರಂ ಜನನೀಕೃತಾರ್ಥ ಅಂತ ಹೇಳಿದ್ದಾರೆ. ಇಂತಹ ಮಕ್ಕಳನ್ನೇ ನೋಡಿದಾಗಲೇ ಕುಲವೇ ಪವಿತ್ರವಾಯಿತು, ಜನನಿ ಕೃತಾರ್ಥರಾದರು ಅನ್ನುವಂತಹ ಮಾತು ಈ ಒಂದು ತಂದೆ ತಾಯಿಗಳಿಗೆ ಅನ್ವಯಿಸುವಂತಹದ್ದು. ಅದರ ಜೊತೆಗೆ ಇವತ್ತು ಆ ನಾಗನಗೌಡರ ಒಂದು ಬದುಕಿನೊಳಗೆ ಅವರ ಕೈ ಹಿಡಿದಂತಹ ತಾಯಿ ಶ್ರೀಮತಿ ಚಂದ್ರಕಾಂತಮ್ಮನವರು, ಬಹುಶಃ ಅವರ ಸೇವೆಯನ್ನು ನಾವು ಮರೆಯಕ್ಕೆ ಸಾಧ್ಯವೇ ಇಲ್ಲ. ಅವರು ಅವ್ರು ಹೇಗೆ ಸೇವೆ ಮಾಡ್ತಿದ್ರು ಅಂತ ನೀವೆಲ್ಲ ಗೊತ್ತಿರುವಂತಹದ್ದು. ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ ಅಂತ ಹೇಳ್ತಾರೆ. ಈ ತಾಯಿ ಅವ್ರು ಎಷ್ಟೇ ಹೊತ್ತಿನಲ್ಲಿ ಬರಲಿ, ಮಧ್ಯರಾತ್ರಿಯಲ್ಲಿ ಬರಲಿ, ಅಲ್ಲಿಯವರೆಗೂ ತಾನು ಊಟ ಮಾಡದೆ ತನ್ನ ಗಂಡ ಊಟ ಮಾಡಿದ ಮೇಲೆ ನಾನು ಮಾಡಬೇಕು ಅಂತೇಳಿ ಕಾಯ್ದು ಅವರಿಗೆ ಬಿಸಿ ಊಟ ಮಾಡಿಸಿ ಅವರಿಗೆ ತಾನು ಮಾಡ್ತಿದ್ದಂಥ ತಾಯಿ ಇದ್ದಾರಲ್ಲ, ನಿಜವಾದ ಎಷ್ಟು ಜನ ಇವತ್ತು ನೋಡೋದಕ್ಕೆ ಸಾಧ್ಯ ಆಗುವಂತಹದ್ದು. ಅಂತ ವಿಶೇಷವಾದಂತಹ ಗುಣ ಇವತ್ತು ಅಂತಹ ಒಬ್ಬ ತಾಯಿ ಮಡದಿಯನ್ನ ಅವ್ರು ಕೈ ಹಿಡಿದಿದ್ದು ಕೂಡ ಅವರ ಜೀವನದ ಒಂದು ಭಾಗ್ಯ ಅಂತೇಳಿ ಭಾವಿಸ್ಬೇಕಾಗ್ತದೆ. Behind every successful man there is a woman ಅನ್ನುವ ಮಾತಿದೆ. ಒಬ್ಬ ಯಶಸ್ವಿ ವ್ಯಕ್ತಿಯ ಹಿಂದೆ ಒಬ್ಬ ತಾಯಿಯೋ ಪತ್ನಿಯೋ ಇರ್ತಾಳೆ. ಹಾಗೆ ಇವತ್ತು ನಮ್ಮ ನಾಗನಗೌಡರ ಒಂದು ಯಶಸ್ಸಿನ ಒಂದು ಸಾಧನೆಯ ಒಂದು ಬದುಕಿನೊಳಗೆ ಅವರ ಹೆತ್ತ ತಂದೆ ತಾಯಿಗಳ ಜೊತೆಗೆ ಅವರ ಕೈ ಹಿಡಿದ ಮಡದಿ ತಾಯಿ ಚಂದ್ರಕಾಂತಮ್ಮನವರ ಸೇವೆಯೂ ಕೂಡ ಅದರಲ್ಲಿದೆ ಅನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ಸ್ಮರಿಸ್ಕೊಳ್ತಾ, ಇವತ್ತು ನಾಗನಗೌಡರು ನಮಗೆ ಭೌತಿಕವಾಗಿಲ್ಲ, ಸಾವು ನಿಶ್ಚಿತ, ಅದು ಯಾವತ್ತೂ ಕೂಡ. ಜಾತಸ್ಯ ಮರಣಂ ಧ್ರುವಂ ಅಂತ ಹೇಳ್ತಾರೆ. ಹುಟ್ಟಿದ್ದಕ್ಕೆ ಕೊನೆ ಏನಪ್ಪಾ ಅಂದ್ರೆ ಸಾವೇ ಆಗಿರುವಂತಹದ್ದು, ಅದು ನಿಶ್ಚಿತವಾಗಿರುವಂತಹದ್ದು. ನಾವು ಹುಟ್ಟಿದಾಗ ಏನ್ ತತ್ತೀವೋ ಗೊತ್ತಿಲ್ಲ, ಆದ್ರೆ ಹುಟ್ಟಿದ ಆರೋಗ್ಯ ನಾವು ತಂದಿರುವಂತಹದ್ದು ಏನಪ್ಪಾ ಅಂದ್ರೆ ಸಾವನ್ನು ನಮ್ಮ ಜೊತೆಯಲ್ಲಿ ತಂದಿರ್ತೀವಿ. ನಾವು ಪ್ರತಿ ದಿವಸವೂ ಕೂಡ ಯಾವ ಕಡೆ ಪ್ರಯಾಣ ಮಾಡ್ತಾ ದಿವಸ ಕಳೆದು ಅಂತಂದ್ರೆ ಅಷ್ಟು ನಮ್ಮ ಆಯುಷ್ಯ ಕಳೆದು ಹೋಗ್ತಾ ಇರ್ತದೆ. ಉದಯಾಸ್ತಮಾನವೆಂಬ ಎರಡು ಕೊಳಗದಲ್ಲಿ ಆಯುಷ್ಯವೆಂಬ ರಾಶಿಯ ನಡೆದ ತೀರದ ಮುನ್ನ ಶಿವನನೆ ನೀರೇ ಶಿವನನೆ ನೀರೇ ಎನ್ನುವ ಮಾತೆ ಶರಣರದು. ಹಾಗೆ ಆಯುಷ್ಯ ಅನ್ನುವಂಥದ್ದು ಎಲ್ರಿಗೂ ಎಷ್ಟಿರ್ತದೋ ಗೊತ್ತಿಲ್ಲ, ಅದು ತೀರದ ಮುನ್ನ ಯಾರೂ ಏನೋ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಆದರೆ ಇವತ್ತು ನಾಗನಗೌಡರು ಇನ್ನೂ ನಮ್ಮ ಮುಂದೆ ಇರಬೇಕಾಗಿತ್ತು. ಅವರಿಗೆ ಅವರು ಐದು ವರ್ಷ ಶಾಸಕರಾಗಿದ್ದರು, ಒಳ್ಳೆಯ ಸಾಧನೆಯನ್ನು ಮಾಡಿದರು. ಮುಂದೆ ಅವ್ರಿಗೆ ಎಂಥ ಒಂದು ಸಂತೋಷ ಇನ್ನೂ ಬಿಡ್ತಾ ಇತ್ತಪ್ಪ ಅಂದರೆ ಅವರ ಮಗ ನಮ್ಮ ಶರಣಗೌಡ ನಿಜವಾಗಲೂ ಕೂಡ ಹಾಗೆ ಅವರ ಹೆಜ್ಜೆಯಲ್ಲೇ ಹೆಜ್ಜೆಯನ್ನಿಟ್ಟು ಅದನ್ನೆಲ್ಲವನ್ನ ಮುಂದುವರಿಸುವಂತಹ ಜೊತೆಗೆ ಅದಕ್ಕೆ ನೂರು ಪಟ್ಟು ಹೆಚ್ಚಿಸಿಕೊಂಡು ಹೋಗುವಂತಹ ಶಕ್ತಿ ಸಾಮರ್ಥ್ಯ ಇವತ್ತು ನಿಮ್ಮ ಶಾಸಕರಾಗಿರುವಂತಹ ಜನಪ್ರಿಯ ಶಾಸಕತೆಯನ್ನು ಹೊಂದಿರುವಂತಹ ಶರಣಗೌಡರಿಗಿದೆ ಅಂತೇಳಿ ನಾವು ಅಭಿಮಾನದಿಂದ ಹೆಮ್ಮೆಯಿಂದ ಹೇಳಬೇಕಾಗಿರುವಂತಹದ್ದು. ಇವತ್ತು ನಾನೇನಾದರೂ ಇಲ್ಲಿ ಬರಬೇಕಾದ್ರೆ ಶರಣಗೌಡರು ಬಹಳ ಒತ್ತಾಯ ಮಾಡ್ತಾ ಇದ್ರು. ನಾನು ಅಷ್ಟೇ ಬೇಡ ಅಂತ ತಿರಸ್ಕಾರ ಮಾಡ್ತೀವಿ, ಬರೋಕ್ಕಾಗೋದಿಲ್ಲ ಸರ್, ಬೇಡಿ, ಯಾಕೆ ನಮ್ಮನ್ನು ಕರೀತೀರ ಅಷ್ಟು ಯಾಕೆ, ನಾವು ಇಲ್ಲಿಂದನೇ ಆರೈಕೆ ಮಾಡೋಣ ಅಂತ ಹೇಳಿದೆ. ಇಲ್ಲ, ನೀವು ಬರಲೇಬೇಕು, ನನ್ನ ಕ್ಷೇತ್ರಕ್ಕೆ ಬರಲೇಬೇಕು ಅನ್ನೋ ಒತ್ತಾಯವನ್ನು ಮಾಡಿ ಅವರ ಛಲ ಎಷ್ಟಿದೆ ಅನ್ನೋದಕ್ಕೆ ಇದೊಂದು ಉದಾಹರಣೆ ಆಗಿರುವಂತಹದ್ದು. ಈ ಇದೇ ಉದಾಹರಣೆ ಸಾಕು, ಅವರು ಯಾವುದೇ ಹಿಡಿದ ಕೆಲಸವನ್ನ ಮಾಡೇ ತೀರ್ತಾರೆ ಅನ್ನೋದಕ್ಕೆ ನಾನು ಬಂದಿರೋದೇ ಸಾಕ್ಷಿ ಅಂತೇಳಿ ನಾನು ಇವತ್ತು ನನ್ನ ಬಗ್ಗೆ ಅವರಿಗೆ ಹೇಳಬೇಕಾಗಿರುವಂತಹದ್ದು. ಅಂತಹ ಒಂದು ಛಲ, ಎದೆಗಾರಿಕೆ, ಧೈರ್ಯ, ಆ ಮುತ್ಸದ್ದಿತನ ಇವತ್ತು ಯುವಕರಾಗಿರುವಂತಹ ಶರಣಗೌಡರಲ್ಲಿರುವಂತಹದ್ದು. ಮೊನ್ನೆ ತಾನೇ ಪೂಜ್ಯರೆಲ್ಲ ಹೇಳಿದಾಗೆ ಬೆಳಗಾವಿ ಅಧಿವೇಶನದಲ್ಲಿ ನಡೆದಂತಹ ಸಂದರ್ಭದಲ್ಲಿ ಚರ್ಚೆ ಬಂತಲ್ಲಿ. ಚರ್ಚೆ ಬಂದಾಗ ಬೇರೆ ಚರ್ಚೆ ಆದ್ಮೇಲೆ ಕಲ್ಯಾಣ ಕರ್ನಾಟಕದ ಬಗ್ಗೆ ವಿಶೇಷ ಚರ್ಚೆ ಇಟ್ಕೊಂಡ್ರು. ಅವ್ರು ಹೇಳ್ತಾ ಇದ್ರು, ಮೂಗಿಗೆ ತುಪ್ಪ ಸುರಿಬೇಡಿ ಸ್ವಾಮಿ, ಬರೀ ನಮ್ಮ ಕಲ್ಯಾಣ ಕರ್ನಾಟಕ ಸಮಗ್ರ ಅಭಿವೃದ್ಧಿಗೆ ಬೇಕಾದಂಥ ಯೋಜನೆಗಳನ್ನು ಹಾಕೊಳ್ಬೇಕು ಅನ್ನುವಂತಹ ಚಿಂತನೆಗಳನ್ನ ಕುರಿತು ಬಹಳಷ್ಟು ರೋಷ ಮಾತುಗಳನ್ನು ಆಡುವುದರ ಮುಖಾಂತರವಾಗಿ ಈ ಭಾಗದ ಈ ಕ್ಷೇತ್ರಕ್ಕಷ್ಟೇ ಅಲ್ಲ, ಇಡೀ ಕಲ್ಯಾಣ ಕರ್ನಾಟಕದೇ ಸಮಗ್ರ ಅಭಿವೃದ್ಧಿ ಆಗಬೇಕು ಅನ್ನುವಂತಹ ದೃಷ್ಟಿಕೋನವನ್ನು ಇಟ್ಟುಕೊಂಡು ಅವರ ಮಾತುಗಳನ್ನ ತಿಳಿಸಿದ್ದು ನೀವೆಲ್ಲರೂ ಕೂಡ ಬಲ್ಲಂತಹವರಾಗಿದ್ದೀರಿ. ನಿಜಕ್ಕೂ ಕೂಡ ನೀವೆಲ್ಲರ ಭಾಗ್ಯವಂತರು, ಪುಣ್ಯವಂತರು, ಸುಕೃತಿಗಳು. ಒಬ್ಬ ಯುವ ಉತ್ಸಾಹಿ ತರುಣನನ್ನ ನೀವೆಲ್ಲ ಆಯ್ಕೆ ಮಾಡಿದಿರಲ್ಲ, ನಿಮಗೆ ಅಭಿನಂದಿಸಬೇಕಾಗಿರುವಂತಹದ್ದು, ಮೊದಲು ನಿಮ್ಮನ್ನೆಲ್ಲ ಅಭಿನಂದಿಸಬೇಕಾಗಿರುವಂತಹದ್ದು. ನಿಜವಾಗ್ಲೂ ಕೂಡ ನೀವು ನಾಗನಗೌಡರನ್ನ ಮರ್ತಿಲ್ಲ. ನೀವು ಮರ್ತಿದ್ರೆ ಅಂತಹ ಹುಡುಗನ ನೀವು ಕೊಡ್ತಾ ಇರಲಿಲ್ಲ. ಅವರಿಗೆ ನೀವು ಯಾವತ್ತೂ ಕೂಡ ಋಣವನ್ನ ತೀರಿಸಬೇಕು ಅನ್ನುವಂಥ ಭಾವನೆಯನ್ನು ಇಟ್ಕೊಂಡು ಅವನ ಕೈ ಹಿಡಿದುಕೊಂಡು ನೀವೆಲ್ಲರೂ ಕೂಡ ಮುನ್ನಡೆಸುವಂತ ಕೆಲಸವನ್ನು ಮಾಡಿದ್ದೀರಿ. ಅವರು ಭಾವುಕರಾಗಿ ಮಾತನಾಡ್ತಾ ಹೇಳಿದ, ನಿಮ್ಮನ್ನೆಲ್ಲ ನನ್ನ ಹೆಗಲ ಮೇಲೆ ಹೊತ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರಿ. ನಿಜವಾಗ್ಲೂ ಪೂಜ್ಯರೊಬ್ಬರು ಹೇಳಿದ್ರಲ್ಲ, ನೀವೆಲ್ಲ ಹೆಗಲ ಮೇಲೆ ಹೊತ್ಕೊಂಡು ಹೋದ್ರಂತ ಕೂಡ ನಿಮ್ಮನ್ನೆಲ್ಲ ನಾನು ಅವರ ಹೆಗಲ ಮೇಲೆ ಹೊತ್ಕೊಂಡು ಹೋಗುವಂತ ಕೆಲಸ ಮಾಡಿದ್ರೆ ನೀವೆಲ್ಲ ಏನ್ ಮಾಡ್ತಿದ್ದಾರಪ್ಪ ಅಂದ್ರೆ ಅವನನ್ನ ತಮ್ಮ ಹೃದಯ ಮನದಂಗಳದಲ್ಲಿ ನೀವು ಇಟ್ಕೊಂಡಿದ್ದೀರಿ ಅಂತೇಳಿ ನಾವೆಲ್ಲ ಭಾವಿಸ್ಬೇಕಾಗಿರುವಂತಹದ್ದು. ಅಂತಹ ಒಬ್ಬ ಉತ್ತಮ ಶಾಸಕರಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವತ್ತು ಅವರ ತಂದೆಯವರ ಸ್ಮರಣೆ ಅನ್ನೋದೊಂದು ನೆಪ, ಆದರೆ ನೀವೆಲ್ಲ ಬಂದಿದ್ದೀರಲ್ಲ, ನಿಮ್ಮೆಲ್ಲ ಸಂತೋಷ ಪಡಿಸ್ಬೇಕು ಅನ್ನುವಂತಹದ್ದು. ಇಷ್ಟೊಂದು ಜನ ಪೂಜ್ಯರು ಯಾವುದಾದ್ರೂ ಒಬ್ಬ ಶಾಸಕರ ಅಥವಾ ಲಿಂಗೈಕ್ಯರಾಗಿರುವಂತಹ ಒಬ್ಬ ಮುಖಂಡರ ಒಂದು ಕಾರ್ಯಕ್ರಮ ಭಾಗವಹಿಸಿದ್ದಾರೆ ಅಂದ್ರೆ ನಾನಂತ ನೋಡಿಲ್ಲ, ಇದೇ ಮೊದಲು ಇಷ್ಟೊಂದು ಜನ ಪೂಜ್ಯರು ಇಲ್ಲಿ ಸೇರಿರುವಂತಹದ್ದು. ಅದರಲ್ಲಿಯೂ ಕೂಡ ರಾಜಕಾರಣದಿಂದ ಹೊರತಾಗಿ ಒಂದು ಈ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಅಂದ್ರೆ ಇದೊಂದು ಧರ್ಮಸಮ್ಮತವಾದ ಸಭೆಯನ್ನಾಗೇ ಮಾಡುವಂತ ಕೆಲಸವನ್ನ ನಮ್ಮ ಶರಣರವರು ಮಾಡಿರುವಂತಹ ಅವರು. ಸೋಮಣ್ಣವ್ರ ಬಗ್ಗೆ ಹೇಳ್ತಾ ಇದ್ರಲ್ಲ, ಸೋಮಣ್ಣ ಏನಯ್ಯ ನನ್ ಕರೆಯೋದು ನಾವು ನೀನು ಅಂತ ಕರೀತಾ ಇದ್ರು ಅವ್ರನ್ನ. ಅಣ್ಣ ನಿನ್ ಕರೆಯೋದ್ ಬೇಡ, ಬರೋದ್ ಬೇಡ, ಯಾರನ್ನೂ ಕರೆಯಿಲ್ಲ, ರಾಜಕಾರಣಿಗಳು ಒಬ್ಬರನ್ನೂ ಕರೆಯೋದಿಲ್ಲ ನಾನು ಇದಕ್ಕೆ ಅಂತ ಹೇಳ್ತಾ ಇದ್ರು. ಅಷ್ಟು ಅವ್ರಿಗೆ ಹೇಳ್ದಂತ ಅವರು. ಅವ್ರಿಗೆ ಎಂತ ಭಾವನೆ ಇತ್ತಪ್ಪ ಅಂದ್ರೆ, ಆ ಇದುವರೆಗೂ ಕೂಡ ಗುರುಮಠಕಲ್ನಲ್ಲಿ ಆ ರಾಜಧಾನಿ ಎಕ್ಸ್ಪ್ರೆಸ್ ನಿಲ್ತಾ ಇರಲಿಲ್ಲ. ಅವ್ರಿಗೆ ಬಹಳ ಚಿಂತೆ ಇತ್ತು. ಇಲ್ಲಿಂದ ಹೋಗೋರಿಗೆ ಬೆಂಗಳೂರಿಗೆ ಹೋಗ್ಬೇಕು ಅಂದ್ರೆ ಗುಲ್ಬರ್ಗಕ್ಕೆ ಹೋಗ್ಬೇಕಾಯಿತು, ಅಲ್ಲಿಂದ ರೈಲತ್ತಿ ಪ್ರಯಾಣ ಮಾಡಬೇಕಾಗಿತ್ತು. ಆದ್ರೆ ಅವರಿಗೆ ಸೋಮಣ್ಣನವರಿಗೆ ಬಹಳ ಗೌರವ ನಾಗಣ್ಣಗೌಡರು ಕಂಡ್ರೆ. ದೇವೇಗೌಡರ ಮೇಲೆ ಎಷ್ಟು ಪ್ರೀತಿ ಇತ್ತು ಅಷ್ಟೇ ನಾಗಣ್ಣಗೌಡರ ಮೇಲೂ ಕೂಡ ಅಷ್ಟೇ ಪ್ರೀತಿಯನ್ನು ಇಟ್ಕೊಂಡಿರುವಂತಹವರು ಇವತ್ತಿನ ಕೇಂದ್ರ ರಾಜ್ಯ ರೈಲ್ವೆ ಸಚಿವರಾಗಿರುವಂತಹ ಸೋಮಣ್ಣನವರ ಮೇಲೆ ಅವರು ಪ್ರೀತಿಯನ್ನು ಇಟ್ಕೊಂಡಿರುವಂತಹವರು. ಅದು ಹೇಳ್ತಿದ್ದಾಗೆ, ಏ ಅವ್ರು ನಮ್ಮ ಅಣ್ಣ ಇದ್ದಂಗೆ ಕಣೋ, ನನ್ನ ಬೆನ್ನೆಲುಬಾಗಿದ್ದಂತಹವರು, ನನ್ನ ಹಿತವನ್ನು ಯಾವಾಗಲೂ ಯೋಗಕ್ಷೇಮ ಕಾಯಿಸ್ತಾ ಇದ್ದಂತಹ ಅಣ್ಣ, ಅವರ ಅವರ ಹೆಸರಲ್ಲೇ ನಾನು ಇದನ್ನ ರೈಲು ನಿಲ್ಲಿಸ್ತೇನೆ ಅಂತ ಹೇಳಿ ಇಲ್ಲಿ ಅದರ ರೈಲನ್ನ ನಿಲ್ಲೋದಕ್ಕೆ ಅವಕಾಶವನ್ನು ಮಾಡಿಕೊಡುವಂತ ಕೆಲಸವನ್ನ ಅವರ ಮಾತಿನ ಮೂಲಕ ಅವರು ಸೋಮಣ್ಣವರು ನಡೆಸ್ಕೊಟ್ಟು ಬಂದಂತಹ ಅವರು. ನಿಜಕ್ಕೂ ಕೂಡ ಅಂತಹ ಒಂದು ಪ್ರೀತಿ ವಿಶ್ವಾಸವನ್ನ ಇವತ್ತು ಯಾವತ್ತೂ ಕೂಡ ಅವರು ಉಳಿಸ್ಕೊಂಡು ಹೋಗುವಂತ ಕೆಲಸವನ್ನ ಮಾಡ್ಕೊಂಡು ಬರ್ತಾ ಇರುವಂತಹ ಅವರು. ಅವರ ಬಗ್ಗೆ ನೀವೆಲ್ಲ ಬಲ್ಲಂತಹವರಾಗಿದ್ದೀರಿ. ನೀವಂತಹ ಒಬ್ಬ ನಾಯಕನನ್ನ ಮುಂದೆ ಪಡ್ಕೊಳ್ತಾ ಇರುವಂತಹದ್ದು ಈ ನಾಡಿನ ಪುಣ್ಯ ಅಂತ ಹೇಳಿ ಭಾವಿಸ್ಬೇಕಾಗಿದೆ. ಅವರು ಇವತ್ತು ಕಾರ್ಯಕ್ರಮವನ್ನು ಮಾಡುವುದರ ಮೂಲಕ.